Hi hello friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂತಂದರೆ, ಸರ್ಕಾರ ಘೋಷಣೆ ಮಾಡಿರುವಂಥ ಹತ್ತು ಕೆ ಜಿ ಅಕ್ಕಿನ ಅಮೌಂಟನ್ನು ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತಾರೆ ಮಾಡ್ತಿದೆ. ಅದನ್ನು ಹೇಗೆ ಚೆಕ್ ಮಾಡೋದು ಅಂತಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಹಾಕಿದ ತಕ್ಷಣ ಈ ಥರ ಎಂಟರ್ಪ್ರೈಸ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಇದನ್ನು ಝೂಮ್ ಮಾಡಿ ನಿಮಗೆ ಇಲ್ಲಿ ತೋರಿಸ್ತೀನಿ ನಾನು. ಅಲ್ಲಿ ಮೇ ಮೊದಲು ಎರಡು ಸಾವಿರದ ಇಪ್ಪತ್ತ್ಮೂರು ಅಂತಿದೆ, ಜುಲೈ, ಅದು ಅವರೇ ಕೊಟ್ಟಿರ್ತಾರೆ, ನೀವೇನು ಪ್ರಾಬ್ಲಮ್ ಇಲ್ಲ. ಅಲ್ಲಿ ಆರ್ ಸಿ ನಂಬರ್ ಅಂತ ಇದೆಯಲ್ಲ, ಆ ನಂಬರ್ನ ನಿಮ್ಮ ಆಧಾರ್ ರೇಷನ್ ಕಾರ್ಡ್ ನಂಬರ್ ಹಾಕಿದ ನಂತರ ಕೆಳಗಿನ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಬೇಕು. Three three five three five double three captcha code fifty four ಈ ಥರ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿದ ತಕ್ಷಣ ಕ್ಲಿಯರ್ ಅಥವಾ ಗೋ ಅಂತಿದೆ. ನೀವು ಕ್ಲಿಯರ್ ಕೊಡಬಾರ್ದು, ಗೋ ಅಂತ ಕೊಡಬೇಕು. ಗೋ ಅಂತ ಕೊಟ್ಟ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇದು ನಿಮ್ಮ ಮನೆಯವರು ಅಂದರೆ ರೇಷನ್ ಕಾರ್ಡ್ ಮುಂದೆ ಯಾರಿಗೆ ಕೂತಿದ್ದಲ್ಲ ಅವರು ಸರೋಜಿನಿ ಮಾರುತಿ ಪಾಟೀಲ್. ನೆಕ್ಸ್ಟ್ ಬರೋದೇ ಆಧಾರ್ ಕಾರ್ಡ್ ನಂಬರ್, ಅದೇ ಪ್ರಿಂಟಾಗಿ ಬಂದಿರ್ತೈತಿ. ಆಮೇಲೆ ಸಿಕ್ಸ್ ಮೆಂಬರ್ಸ್ ಇದ್ದಾರೆ ನೀವು ಮನೆಯಲ್ಲಿ. ಇದು ನಿಮ್ಮ ನೆಕ್ಸ್ಟ್ ಒನ್ನು ಏನಂತಂದರೆ, ತಡಿ ಒಂದು ನಿಮಿಷ, ಏನಂತಂದರೆ ನಿಮ್ದು ration card thirty K G ಅಂದರೆ ನಿಮಗೆ ತರ್ಟಿ ಕೆ ಜಿ ಅಕ್ಕಿಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ಏನಂತಂದರೆ ಟೋಟಲ್ ಅಮೌಂಟ್ ಅಂದರೆ ತರ್ಟಿ ಕೆ ಜಿ ಅಂದರೆ ಸಿಕ್ಸ್ ಮೆಂಬರ್ಸ್ is to ಅರವತ್ತು ಕೆ ಜಿ ಆಗುತ್ತೆ ಟೋಟಲಾಗಿ. ಅರವತ್ತು ಕೆ ಜಿ ಒಳಗೆ ಸಿಕ್ಸ್ ಮೆಂಬರ್ಸ್ ಇದ್ದರೆ ನೀವು ಇಂಟು ಅರವತ್ತು ಕೆ ಜಿ ಆಗುತ್ತೆ. ನೋಡಿ ಇಲ್ಲಿ ತರ್ಟಿ ಕೆ ಜಿ ನಿಮ್ಗೆ ಈಗಾಗಲೇ ಕೊಟ್ಟಿದ್ದಾರೆ. ಇನ್ನು ತರ್ಟಿ ಕೆ ಜಿ ಅಮೌಂಟ್ ಅಂತಂದರೆ ಸಾವಿರದ ಇಪ್ಪತ್ತು ರೂಪಾಯಿ ಆಗುತ್ತೆ ಟೋಟಲಾಗಿ. ನಿಮಗೆ ಅಮೌಂಟನ್ನು ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ, ಲೈವ್ ಆಗಿ ತೋರಿಸ್ತಾ ಇದ್ದೇನೆ. ಇನ್ನೊಂದೇನೆಂದರೆ, ಈ ಅಮೌಂಟು ಈಗಲೇ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಜಮಾ ಏನಾಗಿಲ್ಲ, ಆದರೂ ಜಮಾ ಆಗುತ್ತೆ. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗೆ ಪ್ಲೀಸ್ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. Thank you so much.